ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸ್ವಿಫ್ಟ್ 2005 ಮಾಡಲು, ಐದನೇ ಓನರು.
ಸುಜುಕಿ Swift 2005, ಐದು ಓನರ್ ಆಗಿದ್ದಾರಾ?
ಹ್ಞೂ.
ಇದು ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಐದು ಓನರು.
ಡಾಕ್ಯುಮೆಂಟ್ಸ್ ಬಗ್ಗೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ಇದು ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು 1,15,000 ಓಡಿದೆ.
Tyre condition?
AC, tyre condition 75% ಐತೆ. ಫೀಚರ್ಸ್ ಬಂದು AC, power steering, single air bag, automatic climate AC, bag, set of five mag wheels, centre lock ಎಲ್ಲ ಐತೆ ಗಾಡೀಲಿ.
ಯಾವುದು ವಿಡಿಐನೇ ಯಾವುದು ಗಾಡಿ?
VXI.
Petrol variant.
ಹ್ಞೂ.
18 to 20 ಬರ್ತದಲ್ಲ ಮೈಲೇಜ್ ಗಾಡಿ?
ಹಾಂ, 18 20 ಬರುತ್ತೆ.
20 ಬರ್ತದೆ. ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ ಗಾಡಿ ಬಾಡಿ ಲೈನ್?
ಏನಿಲ್ಲ, ಏನಿಲ್ಲ.
ನೀಟಾಗಿದೆ. ಇದೆಲ್ಲ ಐತಿ ಸರ್ ಲೊಕೇಶನ್ ಗಾಡಿ ಸ್ವಿಫ್ಟ್?
ಹಾಂ.
ಲೊಕೇಶನ್ ಗಾಡಿ ಇರೋದು ಸ್ವಿಫ್ಟ್ ಗಾಡಿ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತಾರೆ ಸ್ವಿಫ್ಟ್ಗೆ ರೇಟು?
ಸರ್, 1,49,000 ಹೇಳ್ತಾ ಇದ್ದೀವಿ. ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ.
1.49 ಹೇಳ್ತಾ ಇದ್ದೀರಾ?
ಹ್ಞೂ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, 1.35ಕ್ಕೆ ಕೊಡ್ತೀನಿ ಸರ್, ರೇಟ್ ಫೈನಲ್.
ಎಷ್ಟು ಬೈ, ಎಷ್ಟು ಬೈ?
1.35ಕ್ಕೆ.
1.35 ಫೈನಲ್ ಆಗುತ್ತೆ.
ಹ್ಞೂ.
2005ರ ಮಾಡಲು, ಐದು ಓನರಲ್ಲ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
VXI ಇದು?
ಹ್ಞೂ.
ಪೆಟ್ರೋಲ್ ವೇರಿಯಂಟ್ ಗಾಡಿ. ಮೈಸೂರಲ್ಲಿ ಎಲ್ಲಿ ಅಂದರೆ?
Sathagalli bus depot.
Sathagalli bus depot. 1.35 final. Okay okay, ನಮ್ಮ ಕಡೆಯಿಂದ ಬಂದರೆ 1.35ಕ್ಕೆ ಗಾಡಿ ಕೊಡಿ ಅಣ್ಣ.
ಆಯಿತು.
Thank you.